ಪುನೀತ್ ಕೆರೆಹಳ್ಳಿ ಎಲ್ರಿಗೂ ಅನ್ಕೋಬೋದು, ಇದೇ ನೀವು ಪುನೀತ್ ಕೆರೆಹಳ್ಳಿನ ಕರೆಸಿದ್ದಾರೆ ಅಂತ. ನಾವು 8 ವರ್ಷ ಚಿತ್ರರಂಗದ ಕಾಲ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ಚಿತ್ರರಂಗದ ಸ್ನೇಹ ನನಗೆ ಭಾಳ, ಅದು ಬಿಟ್ಟು ಬೇರೆ ಇನ್ಯಾವ ಉದ್ದೇಶವೂ ಅಲ್ಲ. ಕರಬೇಟೆ ಚಿತ್ರ ನಿಜಕ್ಕೂ ಅತ್ಯುತ್ತಮವಾಗಿದೆ. ನಿಜವಾಗ್ಲೂ ಆ ಸೊಗಡು, ನಾನು ಮೂಲತಃ ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳ ಕಾಲ ಅಲ್ಲಿ ಇದ್ದಿದ್ರಿಂದ, ಸಂಘಟನಾತ್ಮಕವಾಗಿ ಅಲ್ಲಿದ್ದರಿಂದ ಅಲ್ಲಿದ್ದಂಥ ನಿಂಚಿಂಚೂ ಕೂಡ ಅಂದರೆ ಮನೆ ಮನೆಯಲ್ಲಿರ್ತಕ್ಕಂಥ ಹಳ್ಳಿ ಸೊಗಡನ್ನು ಯಥಾವತ್ತಾಗಿ ತಂದಿಟ್ಟಿದ್ದಾರೆ. ಯಾವುದೇ ಕಂಟೆಂಟನ್ನು ಕ್ರಿಯೇಟ್ ಮಾಡೋಕ್ಕೆ ಹೋಗಿಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಜಯಶಂಕರ್ ಅವರು ನನ್ನ ಆತ್ಮೀಯರು, ಹಾಗೆ ಗೌರಿಶಂಕರ್ ಅವರು ನಿಜಕ್ಕೂ ಭಾಳ ಅದ್ಭುತವಾಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನೋಡಬೇಕಾದಂಥ ಮತ್ತು ನೋಡಲೇಬೇಕಾದಂಥ ಸಿನಿಮಾ. ನೀವು ಎಲ್ಲರೂ ಕೂಡ ನೋಡಿದ್ದೀರಾ, ಅದ್ಭುತವಾದಂಥ ಸಿನಿಮಾ. ನಿಜಕ್ಕೂ ಆ ಸಿನಿಮಾದಲ್ಲಿ ಕೆಲವು ಕಂಟೆಂಟ್ಗಳು ಬಂದು ಹೋಗ್ತವೆ, ನೋಡಬೇಕು. ಕೊನೆಯಲ್ಲಂತೂ ನಾನಂತೂ ಕಣ್ಣೀರು ಹಾಕಿದ್ದೀನಿ. ಕೊನೆಯ ಆ ಒಂದು ನಿಮಿಷ ನಾನು ಕೂಡಲೇ ಏನಾದ್ರು ಕರ್ಕೊಬಂದು ನಿಲ್ಲಿಸಿ ಬೈಟ್ ಕೊಡಿ ಅಂದಿದ್ರೆ ಖಂಡಿತವಾಗಿಯೂ ಕೊಡೋಕ್ಕಾಗ್ತಿರ್ಲಿಲ್ಲ. ಈ ಏನು ನಾನು ಈಗ ಕೊಡ್ತಾ ಇದ್ದೀನಿ ಎಕ್ಸ್ಪ್ರೆಷನ್, ಈ ಎಕ್ಸ್ಪ್ರೆಷನಲ್ಲಿ ನಿಜವಾಗಿಯೂ ಈ ಮೂವಿಗೆ ನಾನು ಬೈಟ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಬಂದಿದ್ರಿಂದ ನಾನು ಈಗ ಇಷ್ಟು ಸ್ವಲ್ಪ ಸಂತೋಷವಾಗಿ ಕೊಡ್ಬೋದು. ಕೊನೆಯ ಆ ಕ್ಷಣಗಳು ನಿಜವಾಗಿಯೂ ಯಾವುದೇ ರೀತಿ ಇಂಥ ಮಾತುಗಳನ್ನು ಮಾತಾಡಬಾರ್ದು, ಈಗ ಹೇಳ್ಬಾರ್ದು ಅನ್ನೋದನ್ನ ಎಲ್ಲೂ ಹೇಳಲಿಲ್ಲ. ಆದರೆ ಚಿತ್ರವನ್ನು ನೋಡ್ತಾ ಇರೋನಿಗೆ ನಾನು ಯಾವ ಶಬ್ದಗಳನ್ನು ಬಳಸಬಾರ್ದು ಜಗತ್ತಿನಲ್ಲಿ ಅನ್ನೋದನ್ನ ನಿಜವಾಗ್ಲೂ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಯಾವ ಹೆಣ್ಮಗಿಗಾಗ್ಲಿ, ಯಾವುದೇ ಹೆಣ್ಮಕ್ಳಿಗಾಗ್ಲಿ ಯಾವ ಶಬ್ದಗಳನ್ನು ಬಳಸಬಾರ್ದು ಮತ್ತೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಒಂದು ಸಾಮಾಜಿಕ ಕಳಕಳಿಯೂ ಕೂಡ ಇದ್ರೊಳಗೆ ತುಂಬಿದೆ. ಬಟ್ ಆ ಕಂಟೆಂಟನ್ನು ಅವ್ರು ಕೊಡೋ ಪ್ರಯತ್ನವನ್ನೇ ಮಾಡಿಲ್ಲ. ಆದ್ರೆ ಆ ಎಲ್ಲ ಕಂಟೆಂಟ್ಗಳು ಚಿತ್ರದಲ್ಲಿ ಬಂದಿದೆ. ನಿಜಕ್ಕೂ ಇದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಇಬ್ಬರಿಗೂ ಸಲ್ಲಿಸ್ತೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದೀರಾ. ನೀವು ಬೆಂಗಳೂರಿನವರು ಮೂಲತಃ ಅಂತ ಗೊತ್ತಾಯ್ತು, ಆದರೆ ಇವ್ರು ನಿಜವಾಗ್ಲೂ ಶಿವಮೊಗ್ಗದವರೇ ಅನ್ಕೋಬೇಕು, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. BGM ಆಗಲಿ ಮತ್ತೆ ತುಂಬ ಚೆನ್ನಾಗಿ ಸಿನಿಮಾವನ್ನು ನಿರ್ದೇಶಕರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ನೀವು ನಿಮ್ಮ ಬೆಂಬಲವನ್ನು ಸಂಪೂರ್ಣವಾಗಿ ಸಿನಿಮಾ ಕೊಡಿ, ಖಂಡಿತವಾಗಿಯೂ ಸಿನಿಮಾ ಗೆಲ್ಲುತ್ತೆ. 100 ಡೇಸ್ ಅಂತೂ 100ಕ್ಕೆ 100 ಪಕ್ಕ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ನಮಸ್ಕಾರ. ಕೆರೆ ಬೇಟೆಯ ಒಂದು ಟ್ರೈಲರ್ ನೋಡಿದೆ, ತುಂಬ ಕುತೂಹಲ ಹುಟ್ಟಿಸ್ತು. ಈ ಪ್ರೀಮಿಯರ್ಗೆ ಕರೆ ಬಂದಾಗ ನೋಡಲೇಬೇಕು ಅಂತ ಅಂದ್ಬಿಟ್ಟು ಬಿಡುವು ಮಾಡ್ಕೊಂಡು ಬಂದಾಗ ನಿಜವಾಗ್ಲೂ ಸಂತೋಷ ಆಯಿತು, ಖುಷಿ ಆಯಿತು. ಒಂದು ಹೊಸ ಪ್ರತಿಭೆ ಗೌರಿ ಶಂಕರ್ ಅವರು ಒಂದು ಅದ್ಭುತವಾದ ನಟನೆ ಮಾಡಿದ್ದಾರೆ ಮತ್ತು ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಸ್ಮಾಲ್ ಸ್ಮಾಲ್ ಡೀಟೇಲ್ಸ್, ಒಂದು ಗ್ರಾಮೀಣ ಪ್ರದೇಶದ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ಅದನ್ನು ಒಂದು ನಿರೂಪಣೆ ಮಾಡೋದಿದೆಯಲ್ಲ, ಶೈಲಿ ಅದ್ಭುತವಾಗಿದೆ ಮತ್ತು ಕೊನೆಯ ತನಕ ಒಂದು ಕುತೂಹಲ ಹುಟ್ಟಿಸುತ್ತೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ ಛಾಯಾಗ್ರಹಣ ಅದ್ಭುತವಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ ಅಂತೂ ವಿಶೇಷವಾಗಿದೆ, ಅದು ನನಗಂತೂ ತುಂಬ ಹಿಡಿಸ್ತು. ಮತ್ತು ಒಂದು ಹೊಸ ಪ್ರತಿಭೆಗಳು, ಒಂದು ಆ ಪ್ರತಿಭೆ, ಆ ಎನರ್ಜಿ ಮತ್ತು ಆ ಆನೆಸ್ಟಿ ತುಂಬ ಆ ಸೂಕ್ಷ್ಮತೆ ಎದ್ದು ಕಾಣುತ್ತೆ ಮತ್ತು ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲರೂ ನೋಡಬೇಕಾದ ಸಿನಿಮಾ. ಯಾಕಂತಂದರೆ ಒಂದು ಯುವ ಪ್ರತಿಭೆಗಳು ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಇದ್ದಾಗ ನಾವೆಲ್ಲ ಸೇರಿ ಬೆಳೆಸ್ಬೇಕು. ಅಷ್ಟು ಇಷ್ಟ ಆಯಿತು ಸಿನಿಮಾ. ಸಂಗೀತ, ಛಾಯಾಗ್ರಹಣ, ನಿರ್ದೇಶನ, ನಟನೆ ಮತ್ತು ನಟಿ ಕೂಡ ಬಿಂದು ಅವರು ಮೊದಲನೇ ಸಿನಿಮಾ ಅಂತ ಕೇಳ್ಪಟ್ಟೆ, ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ಎಲ್ಲರೂ ಅಷ್ಟೇ, ಇನ್ಫ್ಯಾಕ್ಟ್ ತಾಯಿ ಪಾತ್ರ ಮಾಡಿರೋರು ಹರಿಣಿ ಅವರು ಅದ್ಭುತವಾಗಿ ಮಾಡಿದ್ದಾರೆ.
ಹರಿಣಿ ಅವರು.
ಸಂಪತ್ ಮೈತ್ರಿಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೋಪಾಲ್ ಕೃಷ್ಣ ಅವರು ಎಕ್ಸ್ಟ್ರಾಡ್ರಿ ಮಾಡಿದ್ದಾರೆ.
ಹೌದು,
ದೇಶಪಾಂಡೆ ಅವರು, ಪ್ರತಿಯೊಬ್ಬರು ಅವರವರ ಒಂದು ಕೆಲಸನ ಒಂದು ಅಚ್ಚುಕಟ್ಟಾಗಿ ಮಾಡಿ ಮತ್ತು ವಿಶೇಷವಾಗಿ ನಮ್ಮ ನಿರ್ದೇಶಕರು ರಾಜ್ಗುರು ಅವರು, ಇವ್ರನ್ನೆಲ್ಲ ಎನ್ಕರೇಜ್ ಮಾಡಿ ಒಂದು ಯುವ ಪ್ರತಿಭೆ ಬೆಳೀತಾ ಇದೆ, ಬೆಳೆಸ್ಬೇಕು ನಾವೆಲ್ಲ ಸೇರಿ. ಒಂದು ವಿಶೇಷವಾದ ಸಿನಿಮಾ ನನಗಂತೂ ತುಂಬ ಇಷ್ಟ ಆಯಿತು. ಧನ್ಯವಾದ.
ಮೊದಲು ನನಗೆ, ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ನಾನು ಸರ್ಗೆ ತುಂಬ thanks ಹೇಳಬೇಕು ನನಗೆ ಫಿಲಮ್ ನೋಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ಸಿನಿಮಾ ಅಂತೂ ಸೂಪರಾಗಿ ಬಂದಿದೆ. ಒಂದೊಂದು ಶಾಟಲ್ಲೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕತೆ ಅಂತೂ ನೆಕ್ಸ್ಟ್ ಲೆವೆಲ್. ಎಲ್ಲರೂ ಬಂದು ನೋಡಲೇಬೇಕು ಈ ಸಿನಿಮಾ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡ್ಯಾರೆ. ಸರ್ ಅವ್ರ ನಟನೆ ಹಾಗೂ ಸರ್ ಈ ಥರ ಸಿನಿಮಾಗಳು ನಾನು ನೋಡ್ತಾ ಇದ್ರೆ ಒಂಥರ ಖುಷಿ ಬರುತ್ತೆ. ಸೊ ಎಲ್ಲರೂ ಬನ್ನಿ ನೋಡಿ. ಆಮೇಲೆ ಇಂಥ ಟ್ಯಾಲೆಂಟ್ನ ಬೆಳೆಸ್ಬೇಕು ನಮ್ಮ ಇಂಡಸ್ಟ್ರಿ ಅಂತ ನಾನು ಹೇಳಬೇಕು. So congratulations and wish you the best of luck. Thank you so much, sir.
ಬನ್ನಿ.
ಇಷ್ಟೊಂದು ಅಥೆಂಟಿಕ್ ಆಗಿ ಒಂದು ಕಲ್ಚರ್ನ ತೋರಿಸಿದ ಸಿನಿಮಾ ಅಂದರೆ ಇದೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ನೋಡಿ ಗೆಲ್ಲಿಸ್ಲೇಬೇಕಾಗಿದ್ದ ಮುಖ್ಯ ಕಾರಣ ಏನಂದರೆ, ನಮ್ಮ ಒಂದು ಕಲ್ಚರ್ನ ನಾವು ಗೆಲ್ಸಿದ್ರೆ ಇನ್ನೊಂದು ಊರಿಗೆ ಇದನ್ನು ತೋರಿಸ್ಬೇಕು ಅಂದರೆ ಈ ಸಿನಿಮಾನ ನಾವು ಗೆಲ್ಲಿಸ್ಲೇಬೇಕಾಗಿದೆ. ಸೊ ಬರೀ ಮಲ್ನಾಡು ಕಲ್ಚರ್ ಅಷ್ಟೇ ಅಲ್ಲ, ಸಿನಿಮಾ ತುಂಬ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಎಂಗೇಜಿಂಗ್ ಆಗಿದೆ. ಎಲ್ಲ ಥರದ ಇಮೋಷನ್ ಇದೆ, action, family emotion, love, so ಎಲ್ಲ ಮಿಕ್ಸರ್ ಜೊತೆಯಲ್ಲಿ ಒಂದು ಕಲ್ಚರ್ನ ತುಂಬ ನೀಟಾಗಿ ಆ ಭಾಷೆ ಇರ್ಬೋದು, ಆ ವಾತಾವರಣ ಇರ್ಬೋದು, ಪ್ರತಿ ಒಂದು ಬಾಡಿ ಲ್ಯಾಂಗ್ವೇಜ್, ಪ್ರತಿ ಆರ್ಟಿಸ್ಟ್ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಪ್ರತಿಯೊಂದು ಆ ಊರಿಗೆ ಅಂಟಿಕೊಂಡಿದೆ. So all the best Kere Bete, ಒಳ್ಳೇದಾಗಲಿ.
Thank you, thank you sir.
Thank you.
ಆಯ್ತು, ಬನ್ನಿ ಬನ್ನಿ ಬನ್ನಿ.
ನಿಜವಾಗ್ಲೂ ಚೆನ್ನಾಗಿ ನೀನು ಹೇಳಿದ್ದೆಲ್ಲ ಸತ್ಯ.
ಬಹಳ ಖುಷಿ ಆಯ್ತು.
Thank you.
Hello, ನಮಸ್ಕಾರ. ಇವತ್ತು ಕೆರೆಬೇಟೆ ಸಿನಿಮಾದ ಪ್ರೀಮಿಯರ್ ಶೋಗೆ ಎಲ್ಲರೂ, ನಿಮ್ಮೆಲ್ರಿಗೂ ಗೊತ್ತಿದೆ, ಸಿನಿಮಾ ತುಂಬಾ ಚೆನ್ನಾಗಿದೆ. ತುಂಬಾ ಇಷ್ಟ ಆಗಿದ್ದು ಅಂತಂದ್ರೆ ಭಾಷೆ ಮುಖ್ಯವಾಗಿ. ಎಲ್ಲರೂ ಸುಮಾರು ಸಿನಿಮಾಗಳಲ್ಲಿ ನಾವು ಮಂಡ್ಯದ ಭಾಷೆ ನೋಡಿರ್ತೀವಿ, ಇತ್ತೀಚೆಗೆ ಮಂಗಳೂರು ಭಾಷೆ ನೋಡ್ತಾ ಇದೀವಿ. ಬಟ್ ಈ ಭಾಗದ ಅಥೆಂಟಿಕ್ ಆಗಿ ಕೇಳಿಸೋ ಕನ್ನಡನ ಕೇಳಬೇಕು, ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನಿಮ್ ಪಾತ್ರ ಮತ್ತು ನಿಮ್ ತಾಯಿಯ ಪಾತ್ರ ಮಾತಾಡೋ ರೀತಿ, ಆ ಸಲ್ಗೆ ಹೋಗೆ ಬಾರೆ ಅನ್ನೋದು, ಅದೆಲ್ಲ ಎಲ್ಲೋ ಅಪರೂಪಕ್ಕೆ ಯಾವ್ದಾದ್ರು ಫ್ರೆಂಡ್ಸ್ ಮನೇಲಿ ಕೇಳಿದ್ದು, ಅದನ್ನ ದೊಡ್ಡ ತೆರೆ ಮೇಲೆ ನೋಡೋದಕ್ಕೆ ತುಂಬಾ ಮನ್ಸಿಗೆ ತಟ್ಟದಂಗೆ ಇಷ್ಟ ಆಯ್ತು. ಆಮೇಲೆ ಬಿಂದು ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಫಸ್ಟ್ ಫಿಲ್ಮ್ ಅವ್ರದ್ದು, ಫಸ್ಟ್ ಫಿಲ್ಮ್ ಆದ್ರೂ ಕೂಡ ತುಂಬಾ ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ.
ಹೌದೌದು.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಮಲೆನಾಡಿನ ಸಂಸ್ಕೃತಿನ ಹೇಳುವಂಥದ್ದು, ಆಮೇಲೆ ಒಂದು ಹೊಸ ಎರಡು ಮೂರು, ಇವಾಗ ಕೆರೆ ಬೇಟೆ ಅನ್ನೋದು ನನಗಂತೂ ಗೊತ್ತಿರ್ಲಿಲ್ಲ. ಕೆರೆ ಮತ್ತು ಬೇಟೆ ಅನ್ನೋ ಎರಡು ಪದಗಳಾಗಿ ಗೊತ್ತಿತ್ತು, ಅದು ಒಟ್ಟಿಗೆ ಸೇರಿ ಬಂದಿದ್ದು. ಮತ್ತು ತುಂಬಾ ಸಿನಿಮಾ ಇಂಟೆನ್ಸ್ ಆಗಿ ಬಂದಿದೆ.
ಈ ಒಂದು ಸಿನಿಮಾ ಮಾರ್ಚ್ 15 ರಿಲೀಸ್ ಆಗ್ತದೆ. ಎಲ್ಲರೂ ಇಷ್ಟಪಡಬೇಕು, ಸಿನಿಮಾ ಗೆಲ್ಲಬೇಕು ಅಂತ ಆಶಿಸ್ತೀನಿ. ಮತ್ತೆ ನಮ್ಮ ರಾಜಹಂಸ ತಂಡ, ನಾವು ನನ್ನ ಫಸ್ಟ್ ಸಿನಿಮಾ ಗೌರಿಶಂಕರ್ ಅವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡಿದ್ದು. ನಾವೆಲ್ಲರೂ ಈಗ ಮತ್ತೆ ಬಂದಿದ್ದೀವಿ ಸಪೋರ್ಟ್ ಮಾಡೋಕ್ಕೆ. ಈ ಖಂಡಿತ ಈ ಸಲ ಗೆಲ್ತೀರಾ ನೀವು ಅನ್ನೋ ನಂಗೆ ವಿಶ್ವಾಸ ಇದೆ. All the best.
Thank you, thank you,
Thank you. ನಿಮ್ಮದು ಫಸ್ಟ್ ಓಕೆ ಡೆಬ್ಯೂ ಮೂವಿ ಆಗಿದ್ರು ಕೂಡ ಏನೋ ಇವತ್ತಿಗೆ ಕನ್ನಡ ಜನ ಏನೇನು ಇಷ್ಟಪಡ್ತಿದ್ದಾರೆ, ಕಂಟೆಂಟ್ ಓರಿಯೆಂಟೆಡ್ ಅನ್ನೋದು ಒಂದಾದ್ರೆ, ಕನ್ನಡದ ಮಣ್ಣಿನ ಗುಣನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇದೆಲ್ಲೂ ಕೂಡ ಇನ್ಫ್ಲೂಯೆನ್ಸ್ಡು, ಕಾಪಿಡು ಹಂಗನ್ಸಲ್ಲ. ಒಂದು ಒರಿಜಿನಲ್ kannada cinema ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you.
thank you. Bye bye.
Bye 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 bye. All the best, all the best.
ಬನ್ನಿ sir, sir.
ಒಂದೇ ಪದದಲ್ಲಿ ಹೇಳ್ಬೇಕಾದ್ರೆ ತುಂಬ ಗಟ್ಟಿಯಾದ ಸಿನಿಮಾ ಅಂತ ಹೇಳಬೇಕು. ಯಾಕಂದರೆ ಒಬ್ಬ ಮಲೆನಾಡವನಾಗಿ ನನಗೆ ಅಲ್ಲಿನ ಸಂಸ್ಕೃತಿ ಗೊತ್ತಿದೆ. ಅಲ್ಲಿ ಬಳಸಿರೋ ಪದಗಳು, ಬಳಸಿರೋ ಒಂದೊಂದು ವಸ್ತುಗಳು ಮಲೆನಾಡನ್ನ ತಂದು ತೆರೆ ಮೇಲೆ ಜೀವಂತವಾಗಿ ಇಟ್ಟಂಗೆ ಕಾಣುತ್ತೆ. ನಿಮಗೆ ಒಂದು ಕುಣಿ ಇರ್ಬೋದು, ಅಥವಾ ದರ್ಗಿನ ಬುಟ್ಟಿ ಅಂತೀವಿ ಅದಿರ್ಬೋದು, ಅಲ್ಲಿನ ಕಡುಬು ಇರ್ಬೋದು, ಕಾಯಿ ಜೂಜ್ ಇರ್ಬೋದು, ಕೆರೆಬೇಟೆ ಇರ್ಬೋದು, ಪ್ರತಿಯೊಂದು ಮಲೆನಾಡನ್ನ ಮಣ್ಣನ್ನು ಹಂಗೆ ಎತ್ಕೊಬಂದು ತೆರೆ ಮೇಲೆ ತೋರಿಸಿದ್ದಾರೆ. ಈ ಸಿನಿಮಾ ನಿಮ್ಮನ್ನ ತುಂಬ ಶಾಕ್ ಒಳಪಡಿಸುತ್ತೆ, ಎಲ್ಲೋ ಒಂದು ಕಡೆ ಒಂದು ಗಾಢ ಮೌನ ತರಿಸುತ್ತೆ, ಎಲ್ಲೋ ಒಂದು ಕಡೆ ನಮ್ಮ ಹೃದಯವನ್ನು ಮುಟ್ಟುತ್ತೆ. ಒಂದು ಅದ್ಭುತವಾದ ಸಿನಿಮಾ. ನಾನು ಹೇಳಬೇಕು ಅಂದರೆ ಒಂದು ಪರುತ್ತು ವೀರನ್ ರೇಂಜಿಗೆ, ಒಂದು ಪೆರಿಯಾರಂ ಪೆರುಮಾಳ್ ರೇಂಜಿಗೆ, ಒಂದು ದುನಿಯಾ ರೇಂಜಿಗೆ ಭಾವ ತೀವ್ರತೆ ಇರುವಂಥ ಇಂಟೆನ್ಸ್ ಮೂವಿ. ಇದರ ಎಫರ್ಟ್ ಪ್ರತಿ ಫ್ರೇಮ್ನಲ್ಲೂ ಇಡೀ ತಂಡದ ಡೈರೆಕ್ಟ್ರು, ಹೀರೋ, ಇಡೀ ತಂಡದ ಎಫರ್ಟ್ ಕಾಣುತ್ತೆ. ಕ್ಯಾಮ್ರಾಮ್ಯಾನು ಮೆನ್ಷನ್ ಮಾಡಲೇಬೇಕು. ರೀ ರೆಕಾರ್ಡಿಂಗು ಸೂಪರ್ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಗಟ್ಟಿ ಸಿನಿಮಾ ಇದು. ಇಂಥ ಸಿನಿಮಾಗಳು ಉಳಿಬೇಕು. ಇವಾಗ ಕಾಂತಾರ ಕೂಡ ನಮ್ಮ ಮಣ್ಣಿನ ಸಿನಿಮಾ ಆಗಿತ್ತು. ಮಣ್ಣಿನ ಒಂದು ಗಮಲನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತು. ಆ ಥರ ಒಂದು ಗಟ್ಟಿ ಕಂಟೆಂಟ್ ಇರೋ ಸಿನಿಮಾ, ಸಿನಿಮಾನೇ ಹುಚ್ಚು ಹಚ್ಕೊಂಡು ಹುಡುಗರು ಮಾಡಿರುವಂಥ ಸಿನಿಮಾ ಇದು. ಅಮೂಲ್ ಅವರು ನನಗೆ ಮೊದಲಿಂದನೂ ಗೊತ್ತು. ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾದಲ್ಲೇ ಬಹಳ ಕಷ್ಟಪಟ್ಟಿದ್ದಾರೆ, ತಪಸ್ ಮಾಡಿದ್ದಾರೆ ಅಂತ ಹೇಳ್ಬೋದು ಅವರು. ಆ ತಪಸ್ಸಿಗೆ ಅವ್ರ ಜೊತೆಯಾಗಿ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಆ ತಪಸ್ಸಿನ ಫಲ ಕಾಣಿಸ್ತಾ ಇದೆ. ದಯವಿಟ್ಟು ಕನ್ನಡಿಗರು ಎಲ್ಲರೂ ಈ ಸಿನಿಮಾನ ನೋಡಿ ಮಿಸ್ ಮಾಡಬೇಡಿ. ಈ ಥರದ ಒಂದು ಅದ್ಭುತವಾದ ಶ್ರಮಕ್ಕೆ, ಪರಿಶ್ರಮಕ್ಕೆ, ಪ್ರತಿಭೆಗೆ ಜಯ ದೊರಕಿಸ್ಕೊಡ್ಲೇಬೇಕು ಕನ್ನಡಿಗರು ಎಲ್ಲರೂ ಸೇರಿ ಅಂತ ನಾನು ಕೇಳ್ಕೊಳ್ತೇನೆ. ಅದಾಗಲಿ, ಕೆರೆಬೇಟೆ ದೊಡ್ಡ ಹಿಟ್ಟಾಗಲಿ.
Thank you sir, thank you. ಒಂದು ನಿಮಿಷ ಇವ್ರು ಪಕ್ಕದಲ್ಲಿ ನಿಂತಿರಿ.
ಸೊ ಕೆರೆ ಬೇಟೆ ಮೂವಿ ಅದ್ಭುತವಾಗಿ ಮೂಡಿ ಬಂದಿದೆ. ಡೈರೆಕ್ಷನ್ ಇಂದ ಹಿಡಿದು ಸಾಂಗು, ಮ್ಯೂಸಿಕ್ ಎಲ್ಲಾನು ಒಂದು ಒಳ್ಳೆ ಕಾಸ್ಟ್ ಅಂತಾನೆ ಹೇಳ್ಬೋದು. ಬಿಂದು ಅವರು ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂದ್ರೆ ಲೈಕ್ ಸ್ಟೋರಿ ನೋಡ್ಬೇಕಾದ್ರೆ ನಮ್ಗೆ ಅನ್ಸುತ್ತೆ, ಓಕೆ ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಇದೆ. Even camera work, so overall ಒಂದು ಟೀಮ್ ವರ್ಕ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ 100% ನೀವು ಎಂಜಾಯ್ ಮಾಡ್ತೀರಾ. ಸೊ
So Bigg Boss season 10 ಇಂದ ನಾನು ಮತ್ತು ನೀತು ಕೆರೆಬೇಟೆ ಟೀಮ್ಗೆ ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡಕ್ ಬಂದಿದ್ದೀವಿ. ಫಸ್ಟ್ ಆಫ್ ಆಲ್, ಟ್ರೈಲರ್ ನೋಡಿದ ತಕ್ಷಣ ನಾನು ಇವರು ಫೋನ್ ಮಾಡಿದ್ದೆ. ನಾನು ಹೇಳಿದೆ, ಅಮೇಝಿಂಗ್ ಟ್ರೈಲರ್. ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಮೂವಿ ಯಾವ ಥರ ಬರುತ್ತೆ ಅಂತ. ಫಸ್ಟ್ ಆಫ್ ಆಲ್, ಆ ಮಲೆನಾಡ ಮತ್ತು ನಮ್ಮ ಕರಾವಳಿ ಸೊಗಡು, ಆ ಸೊಗಡು ಏನಿದೆ, it's beautiful. Cinematography ಆಗಲಿ ಅಥವಾ BGM, first ಇಂದ ಲಾಸ್ಟ್ವರೆಗೂ ಆ BGM ನಮ್ಮನ್ನ ಆ ಕ್ಯೂರಿಯಾಸಿಟಿ ಲೆವೆಲ್ ಮೇಲೆ ಹೈಯಲ್ಲಿ ಇಟ್ಟಿರುತ್ತೆ. I mean, that's what we was talking. And actors, Bindu ಆಗಲಿ,
ಹೀರೋ ಗೌರಿ ಗೌರಿ
ಗೌರಿ ಶಂಕರ್ ಆಗಲಿ, ಗೋಪಾಲ್ ದೇಶಪಾಂಡೆ ಸರ್ ಆಗಲಿ, ಹರಿಣಿ ಮ್ಯಾಮ್ ಆಗಲಿ, ಅಮೇಸಿಂಗ್ ಆಕ್ಟ್ ಮಾಡಿದ್ದಾರೆ. I think one of the movies, Shashank sir ಹೇಳ್ದಂಗೆ, ಆಫ್ಟರ್ ದುನಿಯಾ ಈ ಒಂದು ಪ್ಯೂರ್ ಲವ್ ಇಂಟೆನ್ಸಿಟಿ ಇರುವಂಥ ಒಂದು movie. I think everybody should support this movie, and Rajguru sir has done an amazing job. Cricketing sense, ನಾನೊಬ್ಬ ಕ್ರಿಕೆಟಿಂಗ್ ಸೆನ್ಸ್ ಅಲ್ಲಿ ಹೇಳಬೇಕಾದ್ರೆ, ಫಸ್ಟ್ ಮೂವಿಲೇ ಸಿಕ್ಸರ್ ಹೊಡೆದಿದ್ದಾರೆ ರಾಜ್ಗುರು sir. So all the best to the whole team. Bigg Boss ಟೀಮಿಂದ ನಾವೆಲ್ಲರೂ, ಎಗೇನ್ ನಾನು ಪರ್ಸನಲ್ ಆಗಿ, ನಾನು ಮತ್ತೆ ನೀವು ಎಲ್ರಿಗೂ ಹೇಳ್ತೀವಿ, ರಿಲೀಸ್ ಆದ ನಂತರ ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ನೋಡ್ಬಿಟ್ಟು ಇದನ್ನ ಪ್ರಮೋಟ್, ಥಿಯೇಟರ್ ಬಂದ್ಬಿಟ್ಟು ನೋಡಿ.
ಮತ್ತೆ ಥಿಯೇಟ್ರಿಗೆ ಬಂದು ಆ ಮೂವಿನ
ಖಂಡಿತ ಖಂಡಿತ, 100%, 100%.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೇ ರೀತಿ Direction ಮುಂದುವರಿಲಿ.
Very nice, very nice.
ಖಂಡಿತ ಈ ಪಿಕ್ಚರ್ ಗೆದ್ರೆ ಖಂಡಿತ
ಗೆದ್ದೆ ಗೆಲ್ಲತ್ತೆ, ಗೆದ್ದೆ ಗೆಲ್ಲತ್ತೆ.
100%, 100. Thank you guys, thank you.
Pleasure.
All the best, Bindu. Nice job. Yes.
ನಮಸ್ಕಾರ. ಕೆರೆಬೇಟೆ. ಸೊ ನನ್ನ ಮೊದಲನೇ ಹೀರೋ ರಾಜಹಂಸ ಗೌರಿ ಶಂಕರ್ ಅಂತ. ಸೊ ಇವಾಗ ಕೆರೆಬೇಟೆ ಅಂತ ಮಾಡಿದ್ದಾರೆ. ನಮ್ಮ ಹೀರೋ ಹೇಳ್ಬೇಕಂದ್ರೆ ಒಂದು ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು, ಒಂದು ಫಲ ಸಿಗುತ್ತೆ ಅನ್ನೋದಕ್ಕೆ ಕಾರಣ ಅವರು. ಸತತ ಪ್ರಯತ್ನ ಮಾಡಿದ್ದಾರೆ. ಈ ಸಿನಿಮಾದಿಂದ ಅವರಿಗೆ ಒಂದು ದೊಡ್ಡ ಸಕ್ಸಸ್ ಸಿಕ್ಕಿದೆ. ಮತ್ತು ರಾಜ್ಗುರು ನನ್ನ ಸಿನಿಮಾಗಿಂತ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ಹೀರೋ ತುಂಬ ಡೆಪ್ತಾಗಿ ಆ ಕ್ಯಾರೆಕ್ಟರ್ನ ಅರ್ಥ ಮಾಡಿಕೊಂಡು ತುಂಬ ಡೆಪ್ತಾಗಿ ಮಾಡಿದ್ದಾರೆ. ನನಗೆ ಹೊರಗಡೆ ಬಂದ ತಕ್ಷಣ ನಾನು ಪ್ರೊಡ್ಯೂಸರ್ಗೆ ಅದೇ ಹೇಳಿದ್ದು, ನನ್ನ ಸಿನಿಮಾಗಿಂತ ಇದರಲ್ಲಿ ತುಂಬ ಡೆಪ್ತಾಗಿ ಮಾಡಿದ್ದಾರೆ ಅಂತಂದು. ಯಾಕಂದರೆ ಫಸ್ಟ್ ಆಫ್ ಆಲ್ ಅದು ಅವರೂರಿನ ಲ್ಯಾಂಗ್ವೇಜ್ ಮತ್ತು ಅವರು ಸ್ವತಃ ಬರೆದಿರೋದ್ರಿಂದ ಆ ಕ್ಯಾರೆಕ್ಟರ್ನ ನಿಲ್ಸ್ಕೊಳ್ಬೇಕಂದ್ರೆ ತುಂಬ ಅಂದರೆ ಕನ್ವಿನ್ಸ್ ಮಾಡ್ತಾರೆ ಹೀರೋ ಪ್ರತಿ ಆ ಕ್ಯಾರೆಕ್ಟ್ರು. ಅಷ್ಟು ಡೇರ್ ಡೆವಿಲ್ ಕ್ಯಾರೆಕ್ಟರ್ ಅದು, ಬರೀ ಡೆವಿಲ್ ಅದು ಅಲ್ಲ, ಡೇರ್ ಡೆವಿಲ್. ಅಷ್ಟು ಆ ಕ್ಯಾರೆಕ್ಟರ್ನ ಕನ್ವಿನ್ಸ್ ಮಾಡ್ತಾ ಹೋಗ್ತಾರೆ. ನನ್ಗೆ ನಿಜವಾಗ್ಲೂ ಖುಷಿ ಆಯಿತು. ನನ್ನ ಸಿನಿಮಾಗಿಂತ ಇದ್ರಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಮತ್ತು ನೀವು ಮಾಡಿಸ್ಕೊಂಡಿದ್ದೀರಾ. Thank you sir, ನಿಮ್ಮ ಪ್ರಯತ್ನ ಮತ್ತೆ ಸಕ್ಸಸ್ ಆಯಿತು.
ಗೆಲುವಾಗಬೇಕಷ್ಟೇ.
ಇಲ್ಲ ಇಲ್ಲ, ನಿಜವಾಗ್ಲೂ ಅನ್ನತ್ತಂದರೆ ಇಡೀ ಸಿನಿಮಾ ಕ್ಯಾರೆಕ್ಟರ್ ಮೇಲೇ ಡೈರೆಕ್ಟ್ರು ಇವರು ಬರ್ದಿರೋದು, ಆ ಕ್ಯಾರೆಕ್ಟರ್ ಮೇಲೆ ನಿಲ್ಸ್ಕೊಂಡು ಹೋಗ್ತಾರೆ.
ಯಾವಾಗಲೂ ಒಳ್ಳೆ ಸಿನಿಮಾನೇ ಮಾಡಿದ್ವಿ.
ಮತ್ತು ಕ್ಲೈಮ್ಯಾಕ್ಸ್ ಮಾತ್ರ ಎಂಥವರು ಭಾವುಕರಾಗಬೇಕು ಅಂಥರ. ಮತ್ತು ಸ್ಕ್ರೀನ್ ಪ್ಲೇ ನಾನ್ ಲೀನಿಯರ್ ತುಂಬ, ಅಂದರೆ ಡೆಬ್ಯೂ ಡೈರೆಕ್ಟರ್ಗೆ ತುಂಬ ಚಾಲೆಂಜ್, ಇದನ್ನೆಲ್ಲ ಅವರು ಮಾಡಿದ್ದಾರೆ. ಅಂದರೆ ಇನ್ನೊಂದು ಎಷ್ಟೋ ವಿಚಾರಗಳು ಪ್ರತಿ ಸೀನ್ಗಳಲ್ಲಿ ಕತೆ ಹೇಳ್ತಾ ಒಂದು ಕಲ್ಚರ್ನ ಹೇಳ್ತಾ ಹೋಗ್ತಾರೆ. ಅಂದರೆ ನಮ್ಮ ಕನ್ನಡದ ಕಲ್ಚರ್, ಮಲೆನಾಡಿನ ಕಲ್ಚರ್ನ ನಮಗೆ ಪರಿಚಯ ಮಾಡ್ತಾ ಹೋಗ್ತಾರೆ. ಅದ್ರಾಗ ಒಂದು ಲವ್ ಸ್ಟೋರಿ ಹೇಳ್ತಾರೆ. ಈ ಸಿನಿಮಾದ 4 ಪಿಲ್ಲರ್ಸ್ ಅಂತಂದರೆ ಡೈರೆಕ್ಟ್ರು, ಹೀರೋ, ಹೀರೋಯಿನ್ ಮತ್ತು ಮ್ಯೂಸಿಕ್ ಡೈರೆಕ್ಟ್ರು. ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ಆ ಕಲ್ಚರ್ ಇಟ್ಕೊಂಡೇ ಮಾಡಿದ್ದಾರೆ. ನಾವು ಹೆಂಗೆ ಇವಾಗ ಕಾಂತಾರಲ್ಲಿ ಅಜನೀಶ್ ನೋಡ್ತೀವೋ ಅದೇ ಥರ ಒಂದು ದೊಡ್ಡ ಪ್ರಯತ್ನ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ನಾನು ಹ್ಯಾಟ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಅವರು ಈ ಪ್ರಯತ್ನ ಹೇಳ್ತಾ ಇದ್ರು ಮೊನ್ನೆ ಫೋನ್ ಮಾಡಿ, ಇದು ತುಂಬ ಲಾಸ್ಟ್ ಪ್ರಯತ್ನ ಜಡೇಶ್, ತುಂಬ ಪ್ರಯತ್ನ ಮಾಡಿದ್ದೀನಿ, ಇದು ಒಂದು ಲಾಸ್ಟ್ ಮನಸಾರೆ ಕಷ್ಟಪಟ್ಟು ಮಾಡಿದ್ದೀನಿ, ಇದು ಏನಾಗುತ್ತೆ ನೋಡೋಣ ಅಂತಂದರು. ಬಟ್ ನಾನು ಈ ಮೀಡಿಯಾ ಮೂಲಕ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಟ್ರೂಲಿ ಟ್ರೈ ಮಾಡಿದ್ದಾರೆ. ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರೆ ಈ ಥರದೊಂದು ಪ್ರಯತ್ನ ನಮ್ಮ ಹೀರೋಯಿಂದ ಬರೋಕ್ಕೆ ಸಾಧ್ಯ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ, ಇನ್ನೊಂದು ಇಷ್ಟು ಹೊಸ ಪ್ರಯತ್ನಕ್ಕೆ ಒಂದು ಕಾರಣರಾಗಿ ಅಂತ ಹೇಳಕ್ಕೆ ಬಯಸ್ತೀನಿ. Thank you. Thank you Jadesh. Thank you. Thank you.